ಮುರುಗೋಡ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಸೀದಿ ಒಂದರಲ್ಲಿ ಅತ್ಯಾಚಾರ ಆಗಿದೆ ಬಾಲಕಿ ಮೇಲೆ. ಅತ್ಯಾಚಾರದ ವಿಡಿಯೋ ಮಸೀದಿಯೊಳಗಿನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಿಸಿಟಿವಿ ವಿಡಿಯೋ ಸಮೇತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು ಪುನೀತ್ ಕೆರೆಹಳ್ಳಿ. ಪುನೀತ್ ಪೋಸ್ಟ್ ಮಾಡಿದ್ದ ವಿಡಿಯೋ ಸಾಕ್ಷಿಯಾಗಿ ಇಟ್ಕೊಂಡು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಪ್ರಾಪ್ತೆಯ ಭವಿಷ್ಯಕ್ಕಾಗಿ ಹಿಂಜರಿದು ದೂರನ್ನ ಕೊಟ್ಟಿರಲಿಲ್ಲ ಕುಟುಂಬಸ್ಥರು. ಆದರೂ ಸಹ ತಂಡ ರಚಿಸಿ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಯನ್ನ ಬಂಧಿಸಿದ ನಂತರ ಸಿಡಿಪಿಒ ಮುಖಾಂತರ ದೂರನ್ನ ಪಡೆದುಕೊಂಡಿದ್ದಾರೆ ಪೊಲೀಸ್ನವರು. ಪುಟ್ಟ ಮಗುವಿನ ಮೇಲೆ ಕಾಮಿ ಎರಗಿದ್ದಾರೆ. ಅಪ್ರಾಪ್ತೆಯ ಮೇಲೆ ಅತ್ಯಾಚಾರ ಮಾಡಿದ್ದಂತಹ ಕಾಮುಕನನ್ನ ಎಸ್ಪಿ ಬಂಧಿಸಿದ್ದಾರೆ. ಘಟನೆಯ ಕುರಿತು ಬೆಳಗಾವಿ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಮಾಹಿತಿ ಕಲೆ ಹಾಕಿದ್ದಾರೆ.
ಈ ಒಂದು ಟ್ವಿಟರ್ ಖಾತೆ, ಎಕ್ಸ್ ಖಾತೆಯಲ್ಲಿ ಪುನೀತ್ ಕೆರೆಹಳ್ಳಿ ಅನ್ನುವಂಥ ಒಂದು ಅಕೌಂಟಿಂದ ಈ ರೀತಿಯಾಗಿ ನಿನ್ನೆ ಪೋಸ್ಟ್ ಮಾಡಲಾಗಿತ್ತು. ಅದನ್ನು ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಮಾನಿಟರಿಂಗ್ ಸೆಲ್ನವರು ನಮ್ಮ ಗಮನಕ್ಕೆ ತಂದರು. ತಕ್ಷಣ ಈ ವಿಚಾರದ ಬಗ್ಗೆ ಸಂಬಂಧಪಟ್ಟಂತಹ ಮುರುಗೋಡು ಪೊಲೀಸ್ ಠಾಣೆಯವರು ಕಾರ್ಯಪ್ರವೃತ್ತರಾಗಿ ಈ ಬಾಲಕಿಯ ತಂದೆಯನ್ನ ಪತ್ತೆ ಹಚ್ಚಿ ಅವ್ರ ಮುಖಾಂತರ ಕೃತ್ಯ ಸ್ಥಳವನ್ನ ಪರಿಶೀಲನೆ ಮಾಡಿ ತದನಂತರ ಅವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳಿದಾಗ ಬಾಲಕಿಯ ತಂದೆ ಆಗ್ಲಿ ತಾಯಿ ಆಗ್ಲಿ ಬಾಲಕಿಯ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ. ಆದಾಗ್ಯೂ ಕೂಡ ತಕ್ಷಣ ನಮ್ಮ ಪೊಲೀಸರು ಆರೋಪಿ ಪತ್ತೆಗಾಗಿ ವಿಶೇಷ ತಂಡಗಳನ್ನ ರಚಿಸಿ ಈ ವಿಡಿಯೋವನ್ನ ಒಂದು ದಾಖಲೆಯನ್ನಾಗಿ ಇಟ್ಕೊಂಡು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅವರಿಗೆ ಇದ್ರ ಬಗ್ಗೆ ತಿಳಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಅನ್ನು ತೆಗೆದುಕೊಂಡು ಆರೋಪಿಯನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಆರೋಪಿಯನ್ನ ನಮ್ಮ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ನಾವು ತಂದೆ ತಾಯಿಯನ್ನ ಕೇಳಿದ್ವಿ, ಯಾಕೆ ಮುಂಚೆ ನಮ್ಮ ಪೊಲೀಸರಿಗೆ ತಿಳಿಸಿರ್ಲಿಲ್ಲ ಅಥವಾ ಅವ್ರೇನಾದ್ರೂ ಪೊಲೀಸ್ಗೆ ಮುಂಚೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರ ಅನ್ನುವಂಥದ್ದು. ಇಲ್ಲ, ನಾವು ಇದು ನಮ್ಮ ಮಗಳ ಭವಿಷ್ಯದ ವಿಚಾರ ಆಗಿದ್ದರಿಂದ ನಾವು ಮುಂಚೆ ಈ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದಿಲ್ಲ ಅಂತ ಅವರು ಹೇಳಿರ್ತಾರೆ. ಇವಾಗ್ಲೂ ಕೂಡ ಅವರು ಕೊಡ್ಲಿಕ್ಕೆ ರೆಡಿ ಇರ್ಲಿಲ್ಲ. ಆದ್ರೆ ನಾವು ಒಂದು CDP ಅವರ ಮುಖಾಂತರ ಒಂದು ದೂರನ್ನ ದಾಖಲಿಸ್ಕೊಂಡು ಅದರಲ್ಲಿ ಕಾನೂನು ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅದನ್ನ ತೆಗೆದುಕೊಳ್ತಾ ಇದೀವಿ. ಈ ಒಂದು ಟ್ವಿಟರ್ ಖಾತೆ, ಎಕ್ಸ್ ಖಾತೆಯಲ್ಲಿ ಪುನೀತ್ ಕೆರೆಹಳ್ಳಿ ಅನ್ನುವಂಥ ಒಂದು ಅಕೌಂಟಿಂದ ಈ ರೀತಿಯಾಗಿ ನಿನ್ನೆ ಪೋಸ್ಟ್ ಮಾಡಲಾಗಿತ್ತು. ಅದನ್ನು ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಮಾನಿಟರಿಂಗ್ ಸೆಲ್ನವರು ನಮ್ಮ ಗಮನಕ್ಕೆ ತಂದರು. ತಕ್ಷಣ ಈ ವಿಚಾರದ ಬಗ್ಗೆ ಸಂಬಂಧಪಟ್ಟಂತಹ ಮುರುಗೋಡು ಪೊಲೀಸ್ ಠಾಣೆಯವರು ಕಾರ್ಯಪ್ರವೃತ್ತರಾಗಿ ಈ ಬಾಲಕಿಯ ತಂದೆಯನ್ನ ಪತ್ತೆ ಹಚ್ಚಿ ಅವ್ರ ಮುಖಾಂತರ ಕೃತ್ಯ ಸ್ಥಳವನ್ನ ಪರಿಶೀಲನೆ ಮಾಡಿ ತದನಂತರ ಅವರಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳಿದಾಗ ಬಾಲಕಿಯ ತಂದೆ ಆಗ್ಲಿ ತಾಯಿ ಆಗ್ಲಿ ಬಾಲಕಿಯ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ. ಆದಾಗ್ಯೂ ಕೂಡ ತಕ್ಷಣ ನಮ್ಮ ಪೊಲೀಸರು ಆರೋಪಿ ಪತ್ತೆಗಾಗಿ ವಿಶೇಷ ತಂಡಗಳನ್ನ ರಚಿಸಿ ಈ ವಿಡಿಯೋವನ್ನ ಒಂದು ದಾಖಲೆಯನ್ನಾಗಿ ಇಟ್ಕೊಂಡು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅವರಿಗೆ ಇದ್ರ ಬಗ್ಗೆ ತಿಳಿಸಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಅನ್ನು ತೆಗೆದುಕೊಂಡು ಆರೋಪಿಯನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಆರೋಪಿಯನ್ನ ನಮ್ಮ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ನಾವು ತಂದೆ ತಾಯಿಯನ್ನ ಕೇಳಿದ್ವಿ, ಯಾಕೆ ಮುಂಚೆ ನಮ್ಮ ಪೊಲೀಸರಿಗೆ ತಿಳಿಸಿರ್ಲಿಲ್ಲ ಅಥವಾ ಅವ್ರೇನಾದ್ರೂ ಪೊಲೀಸ್ಗೆ ಮುಂಚೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರ ಅನ್ನುವಂಥದ್ದು. ಇಲ್ಲ, ನಾವು ಇದು ನಮ್ಮ ಮಗಳ ಭವಿಷ್ಯದ ವಿಚಾರ ಆಗಿದ್ದರಿಂದ ನಾವು ಮುಂಚೆ ಈ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದಿಲ್ಲ ಅಂತ ಅವರು ಹೇಳಿರ್ತಾರೆ. ಇವಾಗ್ಲೂ ಕೂಡ ಅವರು ಕೊಡ್ಲಿಕ್ಕೆ ರೆಡಿ ಇರ್ಲಿಲ್ಲ. ಆದ್ರೆ ನಾವು ಒಂದು CDP ಅವರ ಮುಖಾಂತರ ಒಂದು ದೂರನ್ನ ದಾಖಲಿಸ್ಕೊಂಡು ಅದರಲ್ಲಿ ಕಾನೂನು ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅದನ್ನ ತೆಗೆದುಕೊಳ್ತಾ ಇದೀವಿ. ಈ ಒಂದು.